ದನಗಳ ವಧೆ ಮಾಡಿ ಸುಳ್ಯ ತಾಲೂಕಿನ ಅಂಗಡಿಗಳಿಗೆ ಕೆಜಿಗಟ್ಟಲೆ ಮಾಂಸ ರಫ್ತು ಮಾಡುತ್ತಿರುವ ಕಿರಾತಕನ ಅಟ್ಟಹಾಸವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕೊಲ್ಲಮೊಗ್ರುವಿನಲ್ಲಿ ಬೆಳಕಿಗೆ ಬಂದಿದೆ. ರಬ್ಬರ್ ತೋಟದ ಶೆಡ್ನಲ್ಲಿ ದನಗಳನ್ನು ವಧೆ ಮಾಡಿ ರಕ್ತದೋಕುಳಿ ಹರಿಸುತ್ತಿರುವ ಈತನ ಹೆಸರು ಪಿಎಂ ಮಹಮ್ಮದ್ ಯಾನೆ ದುಬೈ ಬ್ಯಾರಿ. ಈತ ದನಗಳನ್ನು ವಧೆಗೊಳಿಸಿ ಸುಳ್ಯ ತಾಲೂಕಿನ ಅಂಗಡಿಗಳಿಗೆ ಕೆಜಿಗಟ್ಟಲೆ ಮಾಂಸ ರಫ್ತು ಮಾಡುತ್ತಿದ್ದು ಕೊಲ್ಲಮೊಗ್ರು ಭಾಗದಲ್ಲಿ ತನ್ನದೇ ಗ್ಯಾಂಗ್ ಕಟ್ಟಿಕೊಂಡು ಅಟ್ಟಹಾಸ ಮೆರೆಯುತ್ತಿದ್ದಾನೆ. ಕೇವಲ ಗೋವುಗಳನ್ನು ಮಾತ್ರವಲ್ಲದೆ ಕಾಡಿನಲ್ಲಿ ಇತರ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದು ಊರಿನವರನ್ನು ಕೂಡ ಪಿಸ್ತೂಲ್ ಇಟ್ಟುಕೊಂಡು ಹೆದರಿಸುತ್ತಿದ್ದು ಮಹಮ್ಮದ್ನ ಅಟ್ಟಹಾಸವನ್ನ ಮಟ್ಟ ಹಾಕಲು ಸಂಘಟನೆ ಸ್ಥಳೀಯ ಜನತೆ ಕೂಡ ಹಿಂದೇಟು ಹಾಕುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಈತನ ಕ್ರೂರ ಕೃತ್ಯಕ್ಕೆ ಬ್ರೇಕ್ ಹಾಕಲು ಪೊಲೀಸ್ ಇಲಾಖೆ ಕೂಡ ಮೌನ ವಹಿಸುತ್ತಿದೆ ಎನ್ನಲಾಗುತ್ತಿದೆ. ರಾಕ್ಷಸನಂತೆ ಮೂಕ ಪ್ರಾಣಿಗಳನ್ನ ಹಿಂಸಿಸುವ ಈತನ ಕೃತ್ಯವನ್ನ ಕಂಡು ಸುಮ್ಮನಾಗಿರುವುದು ಮಾತ್ರ ವಿಪರ್ಯಾಸವೇ ಸರಿ.
ಹಾಂ, ಇಲ್ಲ ಇಲ್ಲ ಇಲ್ಲ.